Hi friends, welcome to Nandini cooking. ಇವತ್ತು ರೆಸಿಪಿ ಬಂದು ಏನು ಮಾಡ್ತಾಯಿದ್ದೀನಿ ಅಂದರೆ ರೆಡ್ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸ್ಟೈಲಲ್ಲಿ ರೆಡ್ ಚಟ್ನಿ ಯಾವ ರೀತಿ ಮಾಡೋದು, ದೋಸೆಗೆಲ್ಲ ಹೋಟೆಲಲ್ಲಿ ಮಸಾಲೆ ದೋಸೆ ಮೇಲೆ ಹಾಕ್ತಾರಲ್ಲ ಆ ಚಟ್ನಿ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಇದು ಕೆಂಪು ಮೆಣಸಿನ್ಕಾಯಿ, ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ. ಇದು ನೀರಲ್ಲಿ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟಿರೋದು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ವರೆಗೂ ಈ ರೀತಿ ನೆನೆಸಿಟ್ರೆ ಈ ರೀತಿಯಲ್ಲಿ ಸ್ಮೂತಾಗಿ ಉಬ್ಬಿರುತ್ತೆ. ಈ ರೀತಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಒಂದು ಹತ್ತಷ್ಟು ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸಿರೋದು. ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಒಂದು ಡ್ರಾ ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳೋಣ. ಇದು ಫ್ರೈ ಮಾಡಿಕೊಂಡಷ್ಟು ತುಂಬ ಚೆನ್ನಾಗಿದ್ರೆ ಸಾಕು. ಇದೊಂದು ಸೈಡಿಗೆ ಎತ್ತಿಕ್ಕೊಳೋಣ. ಮಾಡ್ಕೊಬೇಕು. ನೀರಿನ ಅಂಶ ಎಲ್ಲ ತೆಗೆದುಬಿಡಿ, ನೀರು ಇರಬಾರ್ದು. ವಿತೌಟ್ ವಾಟರ್ ಹಿಂಗೆ ಹಾಕ್ಕೊಬೇಕು. ಬೇಕು ಅಂದರೆ ಆಯಿಲ್ ಹಾಕ್ಕೊಬೋದು. ನಾನು ಆಯಿಲ್ ಇಲ್ದಂಗೆ ಫ್ರೈ ಮಾಡ್ತಾ ಇರೋದು. ಜಸ್ಟ್ ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಜಾಸ್ತಿ ಏನು ಬಿಸಿ ಮಾಡೋದೇನು ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟು ಬಿಸಿ ಆಗಿದ್ದರೆ ಸಾಕು. ನಾನು ಜೀರಿಗೆ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ಎಷ್ಟು ಮಾಡ್ತಾಯಿದ್ದೀರೋ ಚಟ್ನಿ ಅದ್ರ ಪ್ರಕಾರ ಜೀರಿಗೆ ಹಾಕ್ಕೊಳ್ಳಿ. ನಾನು ಈಗ ಒಂದು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿರೋದ್ರಿಂದ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾಗಿದ್ದರೆ ಸಾಕು, ಆಫ್ ಮಾಡ್ಕೊಳೋಣ. ಇದು ಇನ್ನು ಒಂದು ಪ್ಲೇಟಿಗೆ ಬಗ್ಗಿಸ್ಕೊತೀನಿ. ನೋಡಿ, ನಾನು ಹುರ್ಕೊಂಡಿದ್ದೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ತೊಗೊಂಡು ಎಲ್ಲ ಹಾಕೋಣ. ಫ್ರೆಂಡ್ಸ್, ನಾವು ಹುರಿದಿಟ್ಕೊಂಡಿದ್ವಲ್ಲ ಎಲ್ಲ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜೀರಿಗೆ ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಎಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಬಿಟ್ಟು ರುಬ್ಕೊಬೇಕು. ಇದು ಗಟ್ಟಿಗೆ ರುಬ್ಬಬೇಕು. ಇದು ಜಾಸ್ತಿ ದಿವಸ ನಾವು ಸ್ಟೋರೇಜ್ ಮಾಡ್ಬೋದು, ಅದಕ್ಕೋಸ್ಕರ ಜಾಸ್ತಿ ವಾಟರ್ನ ಆ್ಯಡ್ ಮಾಡಬೇಡಿ. ಜಸ್ಟ್ ಒಂದು ಟೂ ಡ್ರಾಪ್ಸ್ ಅಷ್ಟು ವಾಟರ್ ಆ್ಯಡ್ ಮಾಡೋಣ. ಈಗ ರುಬ್ಕೊಂಬಂದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೋಡಿ ಈ ರೀತಿಯಲ್ಲಿ ರುಬ್ಕೊಂಬಂದಿದ್ದೀನಿ. ತರಿ ತರಿಯಾಗೇ ಇರಬೇಕು. ಫೈನಲಿ red chutney, kempu chutney ರೆಡಿ ಆಯಿತು. ಇದು ದೋಸೆಗೂ ಚೆನ್ನಾಗಿರುತ್ತೆ. ದೋಸೆಗೆ ಇದು ಮಸಾಲೆ ದೋಸೆ ಮೇಲೆಲ್ಲ ಹಚ್ತಾರಲ್ಲ ಅದು. ಫ್ರೆಂಡ್ಸ್, red chutney, kempu chutney ರೆಡಿ ಆಯಿತು. ಇದು ಚಪಾತಿಗೆ, ದೋಸೆಗೆ, ಅನ್ನಕ್ಕೆ, ಬಿಸಿ ಅನ್ನದ ಮೇಲೆ ಹಾಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ. ಇದು ಬೇಕಾದರೆ ನಾವು ಫಿಫ್ಟೀನ್ ಡೇಸ್ವರೆಗೂ ಸ್ಟೋರೇಜ್ ಮಾಡಿಕೊಂಡು ಊಟ ಮಾಡ್ಬೋದು. ಇದು ಯಾವುದೇ ರೀತಿಯಲ್ಲಿ ನಾವು ವಾಟರ್ ಆಗಲಿ ಜಾಸ್ತಿ ಏನು ಆ್ಯಡ್ ಮಾಡಿಲ್ಲ. ಇದು ಇನ್ಸ್ಟೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching my channel.